ಇಲಾಖೆ ವತಿಯಿಂದ ಸಾರ್ವಜನಿಕರ ಗಮನಕ್ಕಾಗಿ. 5/2025ರಿಂದ ದಿನಾಂಕ 23/5/2025ರವರೆಗೂ ಚಿಂತಾಮಣಿ ನಗರದಾದ್ಯಂತ ಬಿಎನ್ಎಸ್ ಕಲಂ 163 ಅನ್ವಯ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕು ಜನ ಹಾಗೂ ಅದಕ್ಕಿಂತ ಮೇಲ್ಪಟ್ಟು ಗುಂಪು ಸೇರುವಂತಿಲ್ಲ. ಇಂತಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಸಾರ್ವಜನಿಕರ ಗಮನಕ್ಕಾಗಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಚಿಂತಾಮಣಿಯ ಸಾರ್ವಜನಿಕರುವುದೇನೆಂದರೆ, ದಿನಾಂಕ 21/5/2025ರಿಂದ ದಿನಾಂಕ 23/5/2025ರವರೆಗೂ ಚಿಂತಾಮಣಿ ನಗರದಾದ್ಯಂತ ಬಿಎನ್ಎಸ್ ಕಲಂ 163 ಅನ್ವಯ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕು ಜನ ಹಾಗೂ ಅದಕ್ಕಿಂತ ಮೇಲ್ಪಟ್ಟು ಗುಂಪು ಸೇರುವಂತಿಲ್ಲ. ಇಂತಿ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಸಾರ್ವಜನಿಕರ ಗಮನಕ್ಕಾಗಿ. ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಚಿಂತಾಮಣಿಯ ಸಾರ್ವಜನಿಕರುವುದೇನೆಂದರೆ, ದಿನಾಂಕ 21/5/2025ರಿಂದ ದಿನಾಂಕ 23/5/2025ರವರೆಗೂ ಚಿಂತಾಮಣಿ ನಗರದಾದ್ಯಂತ ಬಿಎನ್ಎಸ್ ಕಲಂ 163 ಅನ್ವಯ ನಿಷೇಧಾಜ್ಞೆ ಜಾರಿಯಲ್ಲಿರುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಸಾರ್ವಜನಿಕರು ಸಾರ್ವಜನಿಕ ಸ್ಥಳಗಳಲ್ಲಿ ನಾಲ್ಕು ಜನ ಹಾಗೂ ಅದಕ್ಕಿಂತ ಮೇಲ್ಪಟ್ಟು ಗುಂಪು ಸೇರುವಂತಿಲ್ಲ.
ಇವತ್ತು ಇನ್ನೇನಿಲ್ಲ.
ಬೈಕ್ ಬಲ್ಲಿ
KSRP ಅವರನ್ನ
ಚಲೋದ SP ಸಾಲ್ ಫೋನ್.
ಬಂದ್ಗೆ ಆಸ್ಪದ ಇಲ್ಲ. ಬಂದ್ ಮಾಡೋದು ಕಾನೂನಿಗೆ ವಿರುದ್ಧ. ಈಗಾಗಲೇ ತಾಲೂಕಾ ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ಅವರು ಕಲಂ 163 BNSS ಪ್ರಕಾರ ಟೌನಲ್ಲಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿದ್ದಾರೆ. ಹಾಗಾಗಿ ನಾಲ್ಕು ಜನ ಮತ್ತು ಅದಕ್ಕಿಂತ ಮೇಲ್ಪಟ್ಟು ಯಾವುದೇ ರೀತಿಯಾದಂತಹ ಅಕ್ರಮ ಕೂಟ ಸೇರುವಂಥದ್ದು, ಯಾವುದೇ ಮೆರವಣಿಗೆ ಮಾಡುವಂಥದ್ದು, ಯಾವುದೇ ಬಂದ್ ಮಾಡುವಂಥದ್ದು ಅಥವಾ ಯಾವುದೇ ಧರಣಿ ಮಾಡುವಂಥದ್ದಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ. ಆ ರೀತಿ ಯಾರಾದರೂ ಮಾಡಿದರೆ ಅವ್ರ ಮೇಲೆ ಕಾನೂನು ರೀತಿಯ ಪ್ರಕರಣ ದಾಖಲು ಮಾಡಿ ಕ್ರಮ ಕೈಗೊಳ್ಳಲಾಗುವುದು. ಟೌನ್ನಲ್ಲಿ ಯಾವುದೇ ರೀತಿಯ ಬಂದ್ ಇಲ್ಲ.
ಅವ್ರು ಹೇಳ್ತಕ್ಕಂಥದ್ದು.
ಅವರು ನಮಗೆ ಬಂದ್ ಮಾಡ್ತೀವಿ, ಅದಕ್ಕೆ ಅನುಮತಿ ಕೊಡಿ ಅಂತೇಳಿ ಅರ್ಜಿಯನ್ನು ಕೊಟ್ಟಿದ್ದರು. ಈಗಾಗಲೇ ಅವರ ಅರ್ಜಿಯನ್ನು ನಾವು ಅವರಿಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ದೀವಿ. ಕಾನೂನು ರೀತಿಯ ಬಂದ್ ಮಾಡೋದಕ್ಕೆ ಅವಕಾಶ ಕಾನೂನಿನಲ್ಲಿ ಇಲ್ಲ ಅಂತೇಳಿ. ಅವರು ಏನಾದರೂ ಇದ್ದರೆ ಕಾನೂನು ರೀತಿಯಲ್ಲಿ ಅವರು ಫೈಟ್ ಮಾಡಬೇಕೇ ಹೊರತು ಧರಣಿ ಮಾಡೋದು, ಬಂದ್ ಮಾಡೋದು ಅಥವಾ ಯಾವುದೇ ರೀತಿ ಅಕ್ರಮ ಕೂಟ ಸೇರುವಂಥದ್ದಕ್ಕೆ ಕಾನೂನಿನಲ್ಲಿ ಆಸ್ಪದ ಇಲ್ಲ. ಆ ಥರ ಯಾವುದಾದ್ರೂ ಅಕ್ರಮ ಕೂಟ ಸೇರಿದರು, ಧರಣಿ ಮಾಡಿದರು ಅಂದರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ.